ಶಾಮಿಯಾನ ಮತ್ತು ಡೆಕೋರೇಷನ್ ಎಕ್ಸಿಬಿಷನ್ ನಡೀತಾ ಇತ್ತು ಸ್ನೇಹಿತರೆ. ಇವತ್ತು ನಾವು ಬಂದಿದ್ದೀವಿ ಇಲ್ಲೇ. ಇಲ್ಲೇ ನೀವು ನೋಡ್ಕೋಬೋದು. ನೀವು ಎಲ್ಲ ಶಾಮಿಯಾನದಲ್ಲಿ ನೀವೆಲ್ಲ ಬಿಸ್ನೆಸ್ ಮಾಡ್ತೀರಾ ಅಂತ ಹೇಳಿದ್ರೆ, ನಿಮಗೆ ಬಿಸ್ನೆಸ್ ಮಾಡೋದಿದೆ ಅಂತ ಹೇಳಿದ್ರೆ ಈ ವಿಡಿಯೋನ ನೋಡ್ಕೋಬೋದು ನೀವು. ಯಾಕಂದ್ರೆ ಶಾಮಿಯಾನ ಡೆಕೋರೇಷನ್ದ ಮತ್ತು ಸೌಂಡ್ ಸಿಸ್ಟಮ್ದು ಇಲ್ಲಿ ಎಕ್ಸಿಬಿಷನ್ ನಡೀತಾ ಇತ್ತು. ಈ ಥರ ನಿಮಗೆ ಎಲ್ಲ ಬೇಕಂತ ಹೇಳಿದ್ರು ತುಂಬ ಥರ ಇಲ್ಲಿ ಎಲ್ಲರೂ ಬಂದಿದ್ರೆ, ಕರ್ನಾಟಕದಲ್ಲಿ ಯಾರು ಕರ್ನಾಟಕ ಹೊರಗಿಂದವರು ಇಲ್ಲಿ ತುಂಬ ಜನ ಬಂದಿದ್ರೆ ಅವ್ರದ್ದು ಎಲ್ಲರದ್ದು ನಾನು ಕಾಂಟ್ಯಾಕ್ಟ್ ನಂಬರ್ ನಿಮ್ಗೆ ಕೊಟ್ಟಿರ್ತೇನೆ. ಡೈರೆಕ್ಟಾಗಿ ನೀವು ಅವ್ರಿಗೆ ಕಾಂಟ್ಯಾಕ್ಟ್ನ ಮಾಡ್ಕೋಬೋದು. ನಿಮಗೆ ಏನು ಬೇಕಂತ ಹೇಳಿದರೆ ಡೈರೆಕ್ಟ್ ಅವ್ರದ್ದು ನಂಬರ್ ನಾನು ವಿಸಿಟಿಂಗ್ ಕಾರ್ಡ್ ಹಾಕಿರ್ತೇನೆ, ನಿಮಗೆ ಅಲ್ಲಿಂದ ಡೈರೆಕ್ಟಾಗಿ ನೀವು ಕಾಂಟ್ಯಾಕ್ಟ್ನ ಮಾಡ್ಕೋಬೋದು. ಈ ವಿಡಿಯೋ ಸ್ವಲ್ಪ ಲಾಂಗ್ ಆಗುತ್ತೆ, ಯಾಕಂದರೆ ತುಂಬ ಜನ ಇಲ್ಲಿ ಬಂದಿದ್ದರು. ಕರ್ನಾಟಕದಲ್ಲಿ ಯಾರ್ಯಾರು ಇದ್ರೆ ಅವ್ರು ಅಷ್ಟಲ್ಲ ಸ್ನೇಹಿತರೆ, ಕರ್ನಾಟಕ ಹೊರಗಿಂದ ಜನನೂ ಇಲ್ಲೇ ಬಂದಿದ್ದರು. ಎಲ್ಲ ಎಕ್ಸಿಬಿಷನ್ ತುಂಬ ಇದು ದೊಡ್ಡದಿತ್ತು. ಯಾರು ಎಲ್ಲರದ್ದು ನಾನು ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೇನೆ. ನಿಮ್ಮ ಸ್ನೇಹಿತರು ಯಾರು ಶಾಮಿಯಾನ ಡೆಕೋರೇಷನ್ ಎಲ್ಲ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರಿಗೂ ಈ ವಿಡಿಯೋನ ಕಳಿಸ್ಬೋದು. ಅವ್ರಿಗೇನು ಸ್ವಲ್ಪ ಯೂಸ್ಫುಲ್ ಆಗತ್ತೆ ಈ ವಿಡಿಯೋನ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆಲ್ಲ ಟೋಟಲ್ ಆಗಿ ನಾ ಎಲ್ಲ ಇದು ಮಾಡಿದ್ದೇನೆ. ಯಾಕಂದ್ರೆ ಅಷ್ಟು ನಾನು ತೋರಿಸಿಲ್ಲ ಒಂದೊಂದು ವಸ್ತುನ, ಯಾಕಂದ್ರೆ ಫುಲ್ ಫಾಸ್ಟಾಗಿ ಮಾಡಿದ್ದೇನೆ. ಎಲ್ಲ ಕಾಂಟ್ಯಾಕ್ಟ್ ನಂಬರ್ ನಿಮ್ಗೆ ಕೊಟ್ಟಿ ಕೊಟ್ಟಿದ್ದೇನೆ. ಅಲ್ಲಿಂದ ಅವ್ರಿಗೂ ಕಾಂಟ್ಯಾಕ್ಟ್ ಮಾಡಿದಂದ್ರೆ ಅವ್ರು ನಿಮ್ಗೆ ಏನಿದೆಲ್ಲ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ ನಿಮಗೆ. ಅವ್ರದ್ದು ಎಲ್ಲ ಪಿ ಡಿ ಎಫ್ ಎಲ್ಲ ನೀವು ಪಡ್ಕೋಬೋದು. ಇದು ಎಕ್ಸಿಬಿಷನ್ ತುಂಬ ದೊಡ್ಡದಿತ್ತು ಸ್ನೇಹಿತರೆ, ತ್ರೀ ಡೇಸ್ ಇತ್ತು ಇದು. ತ್ರೀ ಡೇಸ್ ನಾವು ಟೋಟಲ್ ವಿಡಿಯೋನ ಮಾಡಿ ಇದು ಹಾಕಿದ್ದೇನೆ. ನಿಮಗೆ ಸೌಂಡ್ ಸಿಸ್ಟಮ್ದಲ್ಲಿ ಎಲ್ಲ ಯಾರ್ಯಾರು ಬಂದಿದ್ರೆ ಅವ್ರದ್ದು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ನಾನು ಕೊಟ್ಟಿರ್ತೇನೆ. ತುಂಬ ಕಂಪ್ನಿದವ್ರಿಗೆಲ್ಲ ಬಂದಿದ್ರೆ ಅವ್ರದ್ದು ನಿಮಗೆ ಇದೆ. ಈ ಎಕ್ಸಿಬಿಷನ್ ಏನಿದೆಲ್ಲ ಸ್ನೇಹಿತರೆ, ದಾವಣಗೆರೆಯಲ್ಲಿ ಇತ್ತು. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ expose business Kannada YouTube channel. ಸ್ನೇಹಿತರೆ, ಇವತ್ತು ನಾವು ಬಂದಿದ್ದು ದಾವಣಗೆರೆಯಲ್ಲಿ. ದಾವಣಗೆರೆ ಶಾಮಿಯಾನ ಮತ್ತು ಡೆಕೋರೇಷನ್ ಇಲ್ಲಿ ಎಕ್ಸಿಬಿಷನ್ ನಡೀತಾ ಇತ್ತು. ತುಂಬಾ ಜನ ಇಲ್ಲಿ ಎಲ್ಲರೂ ಬಂದಿದ್ರೆ. ಈ ಸೈಡ್ ನೀವು ಏನ್ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇಲ್ಲಿ ಎಲ್ಲ ನಮ್ಮ ಜಿಲ್ಲೆದು ಇದು ಕೌಂಟರ್ ಇದೆ. ಇಲ್ಲಿ ನೀವು ಪಾಸ್ನ ಪಡ್ಕೋಬಹುದು. ಪಾಸ್ ಇದು ತೌಸಂಡ್ ರುಪೀಸ್ ಇತ್ತು. ತೌಸಂಡ್ ರುಪೀಸ್ ಅಲ್ಲಿ ನಿಮ್ಗೆ ಊಟ ಗಿಟ ಎಲ್ಲ ತ್ರೀ ಡೇಸ್ ಇಂದ ಎಲ್ಲ ಇದು ಮೆನ್ಷನ್ ಇತ್ತು. ಈಗ ಒಳಗಡೆ ಹೋಗೋಣ ಫ್ರೆಂಡ್ಸ್. ಒಳಗಡೆ ಹೋಗಿ ನಿಮ್ಗೆ ಯಾವ ಯಾವ ಇಲ್ಲೇ ಕಂಪ್ನಿದವ್ರು ಬಂದಿದ್ರೆ, ಯಾವ ಯಾವ ತರ ಡೆಕೋರೇಷನ್ ಇತ್ತು, ಅದ ಸೌಂಡ್ ಸಿಸ್ಟಮ್ದು ಯಾವ ತರ ಇತ್ತು, ಅದು ಎಲ್ಲ ನಿಮ್ಗೆ ತೋರಿಸ್ಕೊಡ್ತೇನೆ. ಡೆಮೋನು ಇಲ್ಲೇ ನಡೀತಾ ಇತ್ತು ಸೌಂಡ್. ಇದು ಟೋಟಲ್ ಮೂರು ದಿವಸ ಇತ್ತು ಸ್ನೇಹಿತರೆ. ಇದು ಹದಿನಾಲ್ಕು, ಹದಿನೈದು, ಹದಿನಾರು ಜೂನ್ಗೆ ಇತ್ತು ಇದು. ಆಲ್ರೆಡಿ ಮುಗ್ದಿದೆ. ಯಾಕಂದ್ರೆ ನಾವು ವಿಡಿಯೋ ಹಾಕ್ಬೇಕಂತೇಳಿ ಸ್ವಲ್ಪ ಲೇಟ್ ಆಯಿತು. ಸ್ವಲ್ಪ ನಾವು ಒಂದು ಫಂಕ್ಷನ್ ಅಟೆಂಡ್ ಮಾಡಕ್ಕೆ ಹೋಗಿದ್ದೀವಿ, ಹಿಂಗಾಗಿ ಆ ವಿಡಿಯೋನ ಇವತ್ತು ನಾನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದು ಈಗ ಒಳಗಡೆ ನಾವು ಬಂದೀವಿ ಸ್ನೇಹಿತರೆ. ಇಲ್ಲೇ ನಿಮಗೆ ಪಾಸ್ ಎಲ್ಲ ಚೆಕ್ ಮಾಡಿ ಈ ಸೈಡಿನ ಒಳಗೆ ಬಂದ ತಕ್ಷಣ ಇಲ್ಲೇ ನಿಮಗೆ ಸ್ಟಾರ್ಟಿಂಗ್ ನಿಮ್ಗೆ ಏನಿದೆಲ್ಲ ಡೆಮೋನ ನಡೀತಾ ಇತ್ತು. ಈ ಸೈಡ್ ನೀವು ಏನು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಎಲ್ಲ ಸೌಂಡ್ ಸಿಸ್ಟಮ್ ಡೆಮೋ ಇತ್ತು. ಇದನ್ನು ನಾನು ಹಾಕಿದ್ದೇನೆ. ಅಷ್ಟು ಟೋಟಲ್ ಆಗಿ ಪೂರ್ತಿನ ಹಾಕಿಲ್ಲ, ಯಾಕಂದ್ರೆ ಕಾಪಿರೈಟ್ ಸಮಸ್ಯೆ ಇರುತ್ತೆ, ಅದರಲ್ಲಿ ತುಂಬ ಕಟ್ ಆಗಿದೆ. ಫಸ್ಟ್ ನಾವು ಬಂದ ತಕ್ಷಣ ಇಲ್ಲಿ ನಿಮಗೆ ಮಲ್ಬಾರ್ದವ್ರದ್ದು ಬಂದಿದ್ರು. ಇವರು ಇವ್ರು ಏನಿದಾರೆ ಬೆಂಗಳೂರದವ್ರು ಸ್ನೇಹಿತರೆ. ಇವ್ರ ಕಡೆ ನಿಮ್ಗೆ ಏನೇನು ಸಿಗತ್ತೆ ಅದೆಲ್ಲ ಇಲ್ಲೇ ನೋಡ್ಬೋದು. ಈ ಥರ ನೀವು ಕ್ಯಾಟ್ರಿಂಗ್ ಎಲ್ಲ ಮಾಡ್ತೀರಾ ಅಂತ ಹೇಳಿದ್ರೆ ನಿಮಗೆಲ್ಲ ಯೂಸ್ ಆಗೋದು ವಸ್ತು ಇದು.
ಇದರಲ್ಲಿ ನಿಮಗೆ ಎಲ್ಲ ಇದೆ ನೋಡ್ಕೋಬೋದು. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನಾನು ಕೊಟ್ಟಿದ್ದೇನೆ, ಡೈರೆಕ್ಟಾಗಿ ನೀವು ಇವ್ರಿಗೆ ಕಾಂಟ್ಯಾಕ್ಟ್ನ ಮಾಡ್ಕೋಬೋದು. ಈಗ ನಾವು ಇಲ್ಲಿ ಏನು ಸೆಕ್ಷನ್ ಒಳಗಡೆ ಹೋಗ್ತಾ ಇದ್ದೀವಲ್ವ ಸ್ನೇಹಿತರೆ, ಇಲ್ಲಿ ಏನಿದೆಲ್ಲ ಎಲ್ಲ ಡೆಕೋರೇಷನ್ದವ್ರು ಅದಾರ. ಶಾಮಿಯಾನ ಡೆಕೋರೇಷನ್ದವ್ರದ್ದು ಎಲ್ಲ ನಿಮಗೆ ಲೈಟಿಂಗ್ ಡೆಕೋರೇಷನ್ದವರು ಇವರೆಲ್ಲರೂ ಅದಾರ ಇಲ್ಲೇ. ಇವ್ರದ್ದೆಲ್ಲರೂ ಕಾಂಟ್ಯಾಕ್ಟ್ ನಂಬರ್ ನಾನು ಕೊಟ್ಟಿದ್ದೇನೆ, ಇವ್ರದ್ದು ಇವ್ರಿಗೂ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ನ ಮಾಡ್ಕೋಬೋದು. ಈ ಥರ ಫೌಂಟೇನ್ ಎಲ್ಲ ನಿಮಗೆ ಬೇಕಂತೇಳಿ ಸ್ನೇಹಿತರೆ, ಯಾಕಂದ್ರೆ ಬುದ್ಧದಲ್ಲಿ ಇದೆ ನಿಮಗೆ, ಗಣೇಶದಲ್ಲಿ ಇದೆ. ತುಂಬ ಥರದ್ದು ಇವ್ರ ಹತ್ರ ಈ ಥರ ಫೌಂಟೇನ್ಸ್ ಇದೆ. ಅವು ಡೆಕೋರೇಷನ್ ಮಾಡೋದು ತುಂಬ ವಸ್ತು ಇವ್ರ ಹತ್ರ ಇದೆ. ಯಾಕಂದ್ರೆ ಅದು ಎಲ್ಲರದು ನಾನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೇನೆ, ಇವ್ರದ್ದು ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೇನೆ, ಇವ್ರಿಗೂ ಕಾಂಟ್ಯಾಕ್ಟ್ ಮಾಡಿರಿ. ನಿಮ್ಮ ಸ್ನೇಹಿತರೆ ಯಾರ್ಯಾರು ಅದಾರಲ್ಲ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಶಾಮಿಯಾನ ಡೆಕೋರೇಷನ್ ಯಾರು ಮಾಡೋದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಒಂದು ಬಿಸ್ನೆಸ್ ಮಾಡೋದು ಪ್ಲ್ಯಾನ್ ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿರಿ, ಅವ್ರಿಗೇನೋ ಒಂದು ಯೂಸ್ಫುಲ್ ಆಗತ್ತೆ. ಈ ಥರ ನಿಮಗೆ ತುಂಬ ಥರದ್ದು ಡೆಕೋರೇಷನ್ದವ್ರು ಅದಾರೆ ಇಲ್ಲೇ, ಎಲ್ಲ ಹುಬ್ಳಿದವ್ರು ಅದಾರೆ, ಕೊಪ್ಪಳದವ್ರು ಅದಾರೆ, ನಮ್ಮ ಬೆಂಗಳೂರದವ್ರು ಅದಾರೆ, ಎಲ್ಲ ಸುತ್ತಮುತ್ತ ನಮ್ಮ ಕರ್ನಾಟಕದವ್ರು ಎಲ್ಲರೂ ಇಲ್ಲೇ ಬಂದಿದ್ರು. ಎಲ್ಲರಿಗೂ ಯೂಸ್ಫುಲ್ ಆಗತ್ತೆ. ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿರಿ ನಿಮ್ಮ ಸ್ನೇಹಿತರಿಗೆ. ಯಾರ್ಯಾರು ಬಿಸ್ನೆಸ್ ಮಾಡೋದಾದ sound system ಯಾರು ಮಾಡೋದು ಪ್ಲ್ಯಾನ್ ಮಾಡ್ತಾ ಇದ್ದಾರಲ್ಲ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನಾನು ಕೊಟ್ಟಿದ್ದೇನೆ, ಅವ್ರಿಗೂ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ನ ಮಾಡ್ಕೋಬೋದು. ಒಂದು ನಿಮ್ದು ಒಂದು ಉದ್ಯೋಗ, ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೋಬೋದು ಸ್ನೇಹಿತರೆ. ಸಿಗತ್ತೆ. ಕಾರ್ಪೆಟ್ದಲ್ಲಿನೂ ತುಂಬ ಥರದ ವೆರೈಟಿ ಇದೆ, ಎಲ್ಲ ಗ್ರಾಸ್ ಇದೆ. ಈ ಥರ ನಿಮಗೆ ಫ್ಲವರಿಂದ ಎಲ್ಲ ಬೇಕಂತ ಹೇಳಿ ನೋಡ್ಕೊಡಿ ಸ್ನೇಹಿತರೆ. ಇದ್ರಾಗೂ ನಿಮಗೆ ತುಂಬ ಥರದ್ದು ಇವ್ರ ಹತ್ರ ಎಲ್ಲ ನಿಮಗೆ ಈ ಥರ ಡೆಕೋರೇಷನ್ ಎಲ್ಲ ಐಟಮ್ ನೋಡಕ್ಕೆ ಸಿಗುತ್ತೆ. ಶಾಮಿಯಾನದಲ್ಲಿ ಯೂಸ್ ಆಗೋದು ಎಲ್ಲ ತರಹದ್ದು ಕಲೆಕ್ಷನ್, ಡೆಕೋರೇಷನ್ದಲ್ಲಿ ಯಾವ ಯಾವ ಯೂಸ್ ಆಕ್ಕವು ಏನಾನ ಅದೆಲ್ಲ ಈ ಸೈಡ್ ನಿಮಗೆ ನೋಡಕ್ಕೆ ಸಿಗತ್ತೆ. ಇಲ್ಲೇನು ಇದೆ ನೋಡ್ಕೋಬೋದು. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇಲ್ಲೇ ಇದೆ ಸ್ನೇಹಿತರೆ. ನಿಮಗೆ ಬೇಕಂತ ಹೇಳಿದ್ರೆ ಇವ್ರಿಗೇನು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಇವರು ಹುಬ್ಳಿದವ್ರು ಅದಾರೆ. ಈ ಥರ ನೋಡ್ಕೋಬೋದು ಸ್ನೇಹಿತರೆ.
ಇಲ್ಲಿ ಲೈಟ್ ಇಂದ ಐತಲ್ಲ, ಅಲ್ಲಿ ಬಾ ಇಲ್ಲಿ.
ಇಲ್ಲೇನೆಲ್ಲ ನೋಡ್ಕೊಳ್ಳಿ ಸ್ನೇಹಿತರೆ. ಅದೇ ಥರ ನಿಮಗೆ ಎಲ್ಲ ಡೆಕೋರೇಷನ್ದಲ್ಲಿ ಯೂಸ್ ಆಗೋದು ನಿಮಗೆ ಈ ಥರ ಎಲ್ಲ ನಿಮಗೆ ನೋಡಿ ಸ್ನೇಹಿತರೆ, ಏನೇನಿದೆ ಏನಿಲ್ಲ ನಿಮ್ಗೆ ಎಲ್ಲ ಡೆಕೋರೇಷನ್ದಲ್ಲಿ ಮದ್ವೆ ಹಾಲ್ಗಿಲ್ ಎಲ್ಲ ಯೂಸ್ ಆಗೋದು ಆ ಥರ ಎಲ್ಲ ಕಲೆಕ್ಷನ್ ಇದು ನೋಡ್ಕೊಳ್ಳಿ. ಫ್ಲವರ್ದಲ್ಲಿನೂ ಯಾವ ಥರ ನಿಮಗೆ ಸ್ಟ್ಯಾಂಡ್ಸ್ ಬೇಕಾ ಅದು ಎಲ್ಲ ಇವ್ರ ಹತ್ರ ಅವೈಲೇಬಲ್ ಇದೆ, ಇವ್ರಿಗೇನು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಅದೇ ಥರ ಚೇರ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಚೇರ್ ಫರ್ನಿಚರ್ದಲ್ಲಿನೂ ನಿಮಗೆ ಮದುಮಗಳಿಗೆ ಮದುಮಗಕ್ಕೆ ಎಲ್ಲ ಕುಂದ್ರಾಕ ಚೇರ್ ಈ ಥರ ಎಲ್ಲ ಫ್ಯಾನ್ಸಿ ಬೇಕಂತ ಹೇಳಿದ್ರೆ ಆ ಥರನೂ ತುಂಬ ಥರದ್ದು ಇಲ್ಲೆಲ್ಲ ನೋಡಕ್ ಸಿಗತ್ತೆ. ಲೈಟಿಂಗ್ ಇದೆ, ಲೈಟಿಂಗ್ದಲ್ಲಿನೂ ತುಂಬಾ ಕಲೆಕ್ಷನ್ ಇದೆ, ಅದನ್ನೆಲ್ಲ ನೋಡ್ಕೊಳ್ಳೋಣ. ಪ್ಲೇಟ್ದಲ್ಲಿನೂ ನೋಡಿ ಸ್ನೇಹಿತರೆ, ನಿಮ್ದೆಲ್ಲ ಹಾಲ್ ಗಿಲ್ ಇದೆ, ನೀವೆಲ್ಲ ಕ್ಯಾಂಟೀನ್ ಎಲ್ಲ ಕೆಲಸ ಮಾಡ್ತೀರಾ ಅಂತ ಹೇಳಿದ್ರೆ ಈ ತರ ನಿಮ್ಗೆ ಎಲ್ಲ ತುಂಬಾ ತರಹದ ಇವ್ರ ಹತ್ರ ಪ್ಲೇಟ್ಸ್ ಅದಾವು. ಯಾವ ಸೈಜಿಂದ ಬೇಕು ಆ ಸೈಜಿಂದ ಎಲ್ಲ ಪ್ಲೇಟ್ಸ್ ಇವ್ರ ಹತ್ರ ಅವೈಲೇಬಲ್ ಇದೆ. ಈ ಸೈಡು ಇದೆ ನೋಡ್ಕೋಬಹುದು. ಇವ್ರದ್ದು ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲೇ ನಿಮ್ಗೆ ಬರ್ತಾ ಇದೆ ಕಾಂಟ್ಯಾಕ್ಟ್ ನಂಬರ್. ಇವರು ಹೈದರಾಬಾದ್ದವ್ರ ಸ್ನೇಹಿತರೆ, ಹೈದರಾಬಾದ್ ನಿಮ್ದು ಇತ್ತಂದ್ರೆ ಹೈದರಾಬಾದ್ದವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ ಇಲ್ಲೇ ಬರ್ತಾ ಇದೆ ಡಿಸ್ಪ್ಲೇ ಮೇಲೆ, ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಇವ್ರಿಗೆ. ಸ್ನೇಹಿತರೆ, ಇವ್ರದ್ದು ಏನಿದೆ ಎಲ್ಲ ನಿಮ್ದು ಮೈಸೂರದಲ್ಲಿ ಇದೆ. ಇವ್ರು ಏನೇನು ಕೆಲಸ ಮಾಡ್ತಾರೆ ಇಲ್ಲಿ ನಿಮ್ಗೆ ಎಲ್ಲ ಹಾಕಿದ್ದಾರೆ, ಇಲ್ಲೇ ನೋಡ್ಕೋಬಹುದು. ಈ ತರ ನಿಮ್ಗೇನು ಎಲ್ಲ ಬೇಕಂತ ಹೇಳಿದ್ರೆ ಇವ್ರಿಗೇನು ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ಕಾಂಟ್ಯಾಕ್ಟ್ ನಂಬರು ನಿಮ್ಗೆ ಕೊಟ್ಟಿರ್ತೇನೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನಾದ್ರು ಇನ್ಫಾರ್ಮೇಶನ್ ಬೇಕಂತ ಹೇಳಿದ್ರೆ ಈ ತರ ನೀವು ಮಾಡೋದಿದೆ ಅಂತ ಹೇಳಿದ್ರೆ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದೆ ಸ್ನೇಹಿತರೆ.
ಇಲ್ಲೇ ಕಾಂಟ್ಯಾಕ್ಟ್ ನಂಬರ್ ಇದೆ, ನೋಡ್ಕೋಬೋದು. ಕಾಂಟ್ಯಾಕ್ಟ್ ಡೈರೆಕ್ಟ್ ಆಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ಹತ್ರ ಕಲೆಕ್ಷನ್ ಎಲ್ಲ ಅದಾವು. ಈ ಥರ ನಿಮಗೆ ಲೈಟಿಂಗ್ಸ್ ಒಳಗೆ ಬೇಕಂತ ಹೇಳಿದ್ರೆ ಇವ್ರು ಬೆಂಗಳೂರದವರು, ಅವರು ಇಲ್ಲೇ ಬಂದಿದ್ದಾರೆ. ಇವ್ರದ್ದು ನಿಮಗೆ ಎಲ್ಲ ಕಾಂಟ್ಯಾಕ್ಟ್ ನಂಬರ್ ನಾನು ಕೊಟ್ಟಿರ್ತೇನೆ, ಇವ್ರಿಗೇನು ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ನೇಹಿತರೆ, ಲೈಟಿಂಗ್ದಲ್ಲಿನೂ ಎಲ್ಲ ಮಿಕ್ಸರ್ ಗಿಕ್ಸರ್ ಬೇಕಂತ ಹೇಳಿದ್ರೆ ಅದನ್ನು ಇವ್ರ ಹತ್ರ ಇದೆ. ಲೈಟಿಂಗ್ಸ್ ಎಲ್ಲ ಟೋಟಲ್ ಅವೈಲೇಬಲ್ ಇದೆ. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ ಸ್ನೇಹಿತರೆ, ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಈ ನಂಬರ್ಗೆ. ಸ್ನೇಹಿತರೆ, ಈ ಥರ ಎಲ್ಲ ಚೇರ್ ಎಲ್ಲ ಬೇಕಂತ ಹೇಳಿದ್ರೆ ನಿಮಗೆ ಚೇರ್ದಲ್ಲಿನೂ ತುಂಬ ಸೋಫಾ ಗಿಫಾ ಎಲ್ಲ ಇವ್ರ ಇವ್ರ ಕಡೆನೂ ಸಿಗತ್ತೆ. ಇವ್ರದ್ದು ಖಾನ್ ಖಾನ್ ಟೆಂಟ್ ಹೌಸ್ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಇವ್ರದ್ದು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ನಾನು ಕೊಡ್ತಾ ಇದ್ದೇನೆ, ಕಾಂಟ್ಯಾಕ್ಟ್ ನಂಬರ್ ತಗೋಬೋದು. ಈಗ ಈ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. ಈ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನಾದ್ರು ಇನ್ಫಾರ್ಮೇಷನ್ ಬೇಕಂತ ಹೇಳಿದ್ರೆ ಶಾಮಿಯಾನದಲ್ಲಿನೂ ಎಲ್ಲ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ, ಇವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. ಇವರು ಹೈದರಾಬಾದ್ದವ್ರು ಸ್ನೇಹಿತರೆ. ಈಗ ಏನಿದೆಲ್ಲ ಇಲ್ಲೇನು ಈ ಥರ ಫ್ಲವರ್ ಡೆಕೋರೇಷನ್ದಲ್ಲಿ ಎಲ್ಲ ನಿಮಗೆ ಬೇಕಂತ ಹೇಳಿದ್ರೆ ಇವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ರಾಜಾರಾಮ್ ಟ್ರೇಡಿಂಗ್ ಕಂಪ್ನಿ ಇದೆ. ಇವು ಎಲ್ಲಿಂದ ಇದೆ ಇದನ್ನು ನೋಡ್ಕೊಳ್ಳೋಣ. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನಿಮ್ಗೆ ಕೊಟ್ಟಿರ್ತೇನೆ. ಇವ್ರ ಇವ್ರ ಹತ್ರನೂ ಎಲ್ಲ ನಿಮಗೆ ಡೆಕೋರೇಷನ್ ಐಟಮ್ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಡೆಕೋರೇಷನ್ದಲ್ಲಿನೂ ತುಂಬ ಥರದ್ದು ಅವೈಲೇಬಲ್ ಇದೆ, ಇಲ್ಲೆಲ್ಲ ನೋಡ್ಕೋಬೋದು. ಡೆಕೋರೇಷನ್ದಲ್ಲಿ ಇವ್ರ ಹತ್ರ ಮತ್ತು ಯಾವ ಯಾವ ಅದಾವೆ, ಏನೇನು ಅದಾವೆ ಎಲ್ಲ ನೀವು ನಿಮ್ಗೆ ಏನು ಬೇಕೋ ಇವ್ರ ಹತ್ರ ಏನೇನು ಸಿಗತ್ತೆ ಅದೆಲ್ಲ ನೀವು ಪಿ ಡಿ ಎಫ್ನ ಪಡ್ಕೋಬೋದು. ಅಂದ್ರೆ ಇವ್ರು ಏನದಾರಲ್ಲ ಹುಬ್ಳಿದವ್ರು ಅದಾರ. ಹುಬ್ಳಿ ನಿಮಗೆ ಸಂಗಮ್ ಟೆಕ್ಸ್ಟೈಲ್ ಹತ್ರ ಇವ್ರದ್ದಿದೆ. ಆಲ್ರೆಡಿ ನಾ ವಿಡಿಯೋ ಮಾಡಕ್ಕೆ ಹೋಗಿದ್ದೆ, ಬಟ್ ಆಗಿದ್ದಿಲ್ಲ. ಇಲ್ಲಿ ನಿಮ್ಗೆ ಇವ್ರ ನಂಬರ್ನ ಕೊಡ್ತಾ ಇದ್ದೇನೆ, ಇವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಕೋಬೋದು ಸ್ನೇಹಿತರೆ. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು ಸ್ನೇಹಿತರೆ. ರಾಜಾರಾಮ್ ಟ್ರೇಡಿಂಗ್ ಕೋ ಇದೆ ಸ್ನೇಹಿತರೆ. ಇದು ಏನಿದೆಲ್ಲ ನಿಮಗೆಲ್ಲ ಡೆಕೋರೇಷನ್, ನಿಮ್ಗೆ ಕಾರ್ಪೆಟ್ ಎಲ್ಲ ಬೇಕಂತ ಹೇಳಿದ್ರೆ, ಮಂಟಪದಲ್ಲಿ ಚೇರಿಗೆ ಎಲ್ಲ ಬೇಕಂತ ಹೇಳಿದ್ರೆ ಆ ಥರ ಎಲ್ಲ ಇವ್ರ ಹತ್ರ ಸಿಗತ್ತೆ. ಇದು ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ನಾನು ಕೊಟ್ಟಿರ್ತೇನೆ. ಶಾಮಿಯಾನದಲ್ಲಿ ಎಲ್ಲರದು ನಿಮಗೆ ಬೇಕಂತ ಹೇಳಿದ್ರೆ ಇಲ್ಲೇ ನಿಮ್ಗೆ ಸಿಗತ್ತೆ. ಶಾಮಿಯಾನದಲ್ಲಿ ಏನೇನು ಯೂಸ್ ಆಗತ್ತೆಲ್ಲ ಅದೆಲ್ಲ ನಿಮ್ಗೆ ಇಲ್ಲೇ ಇರತ್ತೆ, ನೋಡ್ಕೋಬೋದು. ಇವ್ರದ್ದು ನಿಮಗೆ ನಂಬರ್ ಕೊಟ್ಟಿರ್ತೇನೆ, ಇವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಕೋಬೋದು ಸ್ನೇಹಿತರೆ. ಇವರು ಬೆಂಗಳೂರದವ್ರು ಅದಾರ ಸ್ನೇಹಿತರೆ. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ. ಶಾಮಿಯಾನದವ್ರು ಯಾರ್ಯಾರು ಅದಾರಲ್ಲ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು ಸ್ನೇಹಿತರೆ. ಇಲ್ಲೇನು ಡೆಕೋರೇಷನ್ ಇದೆ, ಯಾವ ಯಾವ ಥರ ಡೆಕೋರೇಷನ್ ಇದೆ ನೋಡ್ಕೋಬೋದು. ನಿಮಗೆಲ್ಲ ನಿಮ್ಮ ಶಾಮಿಯಾನದವ್ರು ಅದಿರ ಅಂತ ಹೇಳಿದ್ರೆ ಇಲ್ಲೇ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಅದೇ ಥರ ಚೇರ್ದಲ್ಲಿನೂ ಇವ್ರ ಹತ್ರ ಎಲ್ಲ ಚೇರ್ದವರು ಅದಾರ ಇಲ್ಲೇ. ಇವ್ರಿಗೆ ನಿಮಗೆ ನಾನು ನಂಬರ್ ಕೊಟ್ಟಿರ್ತೇನೆ, ಇವ್ರಿಗೇನು ಚೇರ್ದವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಚೇರ್ ಎಲ್ಲ ಬೇಕಂತ ಹೇಳಿದ್ರೆ ಇವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಕೋಬೋದು ಸ್ನೇಹಿತರೆ. ಇವ್ರದ್ದು ಏನಿದೆಲ್ಲ ಎಲ್ಲ ಡೆಕೋರೇಷನ್ ಇದೆ ಸ್ನೇಹಿತರೆ, ಇದು ನೀವು ನೋಡ್ಕೋಬೋದು. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಕೊಟ್ಟಿರ್ತೇನೆ, ಇವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಹಾಂ, ನಂಬರ್ ಓಕೆ, ಇಲ್ಲೇ ಕಾಂಟ್ಯಾಕ್ಟ್ ನಂಬರ್ ಇದೆ, ಈ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡ್ಕೋಬೋದು ಸ್ನೇಹಿತರೆ.
ನಂಬರ್.
ಎಲ್ಲ ಈಗ ಶಾಮಿಯಾನದ ಅಷ್ಟು ಡೆಕೋರೇಷನ್ ಏನೇನು ಬರುತ್ತೆಲ್ಲ ಅದೆಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವ್ರದ್ದು ನಿಮಗೆ ಆಸ್ಮಾ ಅಂತ ಹೇಳಿ, ಇವರು ನಿಮಗೆ ಎಲ್ಲಿದ್ದವ್ರು ಅದಾರ, ಇವರು ಸೋಲಾಪುರದವ್ರು ಅದಾರ.
இன்னும் ரெண்டு பேர் இருக்கானுங்க, அவனுங்க வரலையே.
ಸೋಲಾಪುರದವ್ರು ಯಾರು ಅದಾರಲ್ಲ ನಮ್ಮ ಸ್ನೇಹಿತರೆ, ಅವರು ಇವ್ರು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ನಿಮಗೆಲ್ಲ ಡೆಕೋರೇಷನ್ದಲ್ಲಿ ಬೇಕಂತ ಹೇಳಿದ್ರೆ ಇವ್ರಿಗೇನು ಸೋಲಾಪುರದವ್ರು ಅದಾರ, ಈ ಥರ ಎಲ್ಲ ಡೆಕೋರೇಷನ್ ಸಿಗತ್ತೆ ಇವ್ರ ಹತ್ರನೂ. ಡೆಕೋರೇಷನ್ ಎಲ್ಲ ನಿಮಗೆ ಟೋಟಲ್ ಆಗಿ ಏನನ್ನು ಯೂಸ್ ಆಗತ್ತೆಲ್ಲ ಆ ಥರ ಎಲ್ಲ ವಸ್ತು ಇಲ್ಲೇ ಬಂದಿರ್ತಾವೆ. ಎಲ್ಲರೂ ಯಾರ್ಯಾರು ಅದಾರಲ್ಲ ನಮ್ಮ ಕರ್ನಾಟಕ ಸುತ್ತಮುತ್ತ ಇದ್ದವ್ರು ಎಲ್ಲರೂ ಇಲ್ಲೇ ಬಂದಿರ್ತಾರೆ. ಅವ್ರೆಲ್ಲರೂ ನಿಮಗೆ ನಂಬರ್ ನಾನು ಕೊಟ್ಟಿರ್ತೇನೆ. ಅವ್ರವ್ರಿಗೆ ಡೈರೆಕ್ಟಾಗಿ ನೀವು ಕಾಂಟ್ಯಾಕ್ಟ್ನ ಮಾಡ್ಕೊಂಡು ನಿಮಗೆ ಶಾಮಿಯಾನ ಎಲ್ಲ ಡೆಕೋರೇಷನ್ ಬೇಕಂತ ಹೇಳಿದರೆ ಇವ್ರಿಗೂ ಕಾಂಟ್ಯಾಕ್ಟ್ನ ಮಾಡ್ಕೋಬೋದು. ಅದಾದ ಈ ಸೈಡು ಅದಾರೆ, ಇದು ನೋಡ್ಕೋಬೋದು. ಯಾಕಂದ್ರೆ ತುಂಬ ಥರದ್ದು ಇಲ್ಲಿ ನಿಮಗೆ ಡೆಕೋರೇಷನ್ ಎಲ್ಲ ಸಿಗತ್ತೆ ಸ್ನೇಹಿತರೆ. ಹಾಂ, ಇಲ್ಲೇನು ನೋಡ್ಕೊಳ್ಳಿ ಸ್ನೇಹಿತರೆ, ಕಾರ್ಪೆಟ್ದಲ್ಲಿನೂ ನಿಮಗೆ ಯಾವ ಥರ ಬೇಕು ಆ ಥರ ಇವ್ರ ಹತ್ರನೂ ಸಿಗತ್ತೆ. ಕಾರ್ಪೆಟ್ದಲ್ಲಿನೂ ಅದು ಯಾವ ಯಾವ ರೇಟ್ ಇದೆ ಇರತ್ತೆ, ಏನಿರತ್ತೆ, ಇವ್ರಿಗೂ ಏನಿದೆಲ್ಲ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ನ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು. ಇವ್ರದ್ದು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ನಾನು ಕೊಟ್ಟಿರ್ತೇನೆ. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇಲ್ಲಿ ಇರುತ್ತೆ ಸ್ನೇಹಿತರೆ, ಡೈರೆಕ್ಟಾಗಿ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಇವರು ನಿಮಗೆ ಹರಿಯಾಣದವ್ರು ಅದಾರೆ, ನಿಮಗೆಲ್ಲ ಬೇಕಂತ ಹೇಳಿ ಇವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಕೋಬೋದು ಸ್ನೇಹಿತರೆ. ಡೆಕೋರೇಷನ್ದಲ್ಲಿ ಎಲ್ಲ ಕಾರ್ಪೆಟ್ದ ಇದೆ, ಎಲ್ಲ ಇದೆಲ್ಲ ನೋಡ್ಕೋಬೋದು ಸ್ನೇಹಿತರೆ. ಇಲ್ಲೇನು ಡೆಕೋರೇಷನ್ ಎಲ್ಲ ನೋಡ್ಕೋಬೋದು. ಇವರು ಹುಬ್ಳಿದವ್ರು ಅದಾರ. ಹುಬ್ಳಿದವ್ರಿಗೇನು ನಿಮ್ಗೆ ಸಮೀಪ ಆಗತ್ತೆ ಅಂತ ಹೇಳಿದ್ರೆ ಇವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಈ ಥರ ಎಲ್ಲ ನಿಮಗೆ ಲೈಟಿಂಗ್ ಜುಮ್ಮರ್ ಗಿಮ್ಮರ್ ಬೇಕಂತ ಹೇಳಿದರೆ, ಈ ಥರ ಫ್ಲವರ್ದು ಬೇಕಂದ್ರೆ ಅದನ್ನು ಸಿಗತ್ತೆ ಇವ್ರ ಹತ್ರ. ನಿಮಗೆ ಲೈಟಿಂಗ್ ಎಲ್ಲ ಬೇಕಂತ ಹೇಳಿದ್ರೆ ಅದನ್ನು ಇದೆ, ಇಲ್ಲೆಲ್ಲ ನೋಡ್ಕೋಬೋದು ಸ್ನೇಹಿತರೆ. ಈ ಥರ ತುಂಬ ಥರದ್ದು ಇವ್ರ ಹತ್ರನೂ ಕಲೆಕ್ಷನ್ ಇದೆ. ಇವ್ರಿಗೇನು ಕಾಂಟ್ಯಾಕ್ಟ್ ಮಾಡಿ, ಇವ್ರದ್ದು ನಂಬರ್ ಕೊಟ್ಟಿರ್ತೇನೆ, ಇವ್ರಿಗೂ ಡೈರೆಕ್ಟಾಗಿ ನೀವು ಕಾಂಟ್ಯಾಕ್ಟ್ನ ಮಾಡ್ಕೋಬೋದು. ಇವ್ರ ಕಾಂಟ್ಯಾಕ್ಟ್ ನಂಬರ್ ಇಲ್ಲೇ ಇದೆ ಸ್ನೇಹಿತರೆ. ಇವ್ರ ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಡೈರೆಕ್ಟಾಗಿ ಹುಬ್ಳಿಯಲ್ಲಿ ಇರ್ತಾರೆ, ಡೈರೆಕ್ಟಾಗಿ ನೀವು ಹುಬ್ಳಿದವರು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಈ ಥರ ನೋಡ್ಕೊರಿ ಸ್ನೇಹಿತರೆ, ಡೆಕೋರೇಷನ್ದಲ್ಲಿನೂ ತುಂಬ ಇವ್ರ ಹತ್ರ ನಿಮಗೆ ವೆರೈಟಿನ ಸಿಗತ್ತೆ. ಈ ಥರ ನೋಡ್ಕೋಬೋದು. ಲೈಟಿಂಗ್ ಎಲ್ಲ ಬೇಕಂತ ಹೇಳಿದ್ರೆ ಇವ್ರಿಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿರಿ. ಯಾಕಂದರೆ ನಿಮ್ದೆಲ್ಲ ಶಾಮಿಯಾನ ಇದೆ ಅಂತ ಹೇಳಿದರೆ ಈ ಥರ ನಿಮಗೆ ಎಲ್ಲ ಯೂಸ್ ಆಗೋದು ತುಂಬ ಇದಿದೆ. Expose business kannada ಈ ಥರ ಎಲ್ಲ ಡೆಕೋರೇಷನ್ದಲ್ಲಿ ತುಂಬ ಇವ್ರ ಹತ್ರ ಇದೆ ಸ್ನೇಹಿತರೆ. ಯಾಕಂದರೆ ನಿಮಗೆ ಇಲ್ಲಿ ನಾವು ವೈಟ್ ತೋರಿಸಿದೆ, ಅದೇ ಥರ ನಿಮಗೆ ರೆಡ್, ಪಿಂಕ್ ಮತ್ತು ನಿಮಗೆ ಯಾವ ಥರ ಕಲರ್ದು ಬೇಕಾ ಆ ಥರ ಕಲರ್ದು ಇವರು ನಿಮಗೆ ಮಾಡಿಕೊಡ್ತಾರೆ. ಇಲ್ಲೇ ನೋಡ್ಕೋಬೋದು. ಆ ಸೈಡು ಇದೆ. ವೈಟ್ದಲ್ಲಿ ರೆಡ್ ಬೇಕಂದ್ರೆ ಅದು ಇದೆ, ರೆಡ್ದಲ್ಲಿ ನಿಮಗೆ ಗ್ರೇ ಗ್ರೀನ್ ಬೇಕಂತ ಹೇಳಿ ಅದನ್ನು ಇದೆ. ಈ ಥರ ಡೆಕೋರೇಷನ್ ತುಂಬ ಇವ್ರ ಹತ್ರ ಇದೆ. ಪ್ಲೇಟ್ ಎಲ್ಲ ನಿಮಗೆ ಶಾಮಿಯಾನದವ್ರು ಅದಿರ ಅಂತ ಹೇಳಿದ್ರೆ ಈ ಥರ ನಿಮ್ದು ಎಲ್ಲ ಪ್ಲೇಟ್ ಎಲ್ಲ ನಿಮಗೆ ಬೇಕಾಗ್ತಾವೆ. ಅದು ನಿಮಗೆ ಬೇಕಂತ ಹೇಳಿದ್ರೆ ಈ ಥರ ಎಲ್ಲ ಪ್ಲೇಟ್ಸ್ ಅದಾವೆ ನೋಡ್ಕೋಬೋದು ಇವ್ರ ಹತ್ರ. ಇನ್ನೂ ತುಂಬ ಇವ್ರ ಹತ್ರ ವೆರೈಟಿನೇ ಇರುತ್ತೆ. ನೀವು ಡೈರೆಕ್ಟಾಗಿ ಇವ್ರು ಕಾಂಟ್ಯಾಕ್ಟ್ ಮಾಡಿದ ಅಂದ್ರೆ ಎಲ್ಲ ನಿಮಗೆ ಮಾಹಿತಿನ ಕೊಡ್ತಾನೆ. ಇವ್ರ ಕಾಂಟ್ಯಾಕ್ಟ್ ನಂಬರ್ ನಿಮ್ಗೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ, ಡೈರೆಕ್ಟಾಗಿ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು.
ಈ ಥರ ಎಲ್ಲ ನಿಮಗೆ ಹ್ಯಾಂಡ್ ವಾಶ್ ಎಲ್ಲ ಬೇಕಂತ ಹೇಳಿದ್ರೆ ಶಾಮಿಯಾನದಲ್ಲಿ ಯೂಸ್ ಆಗೋದು ಎಲ್ಲ ನಿಮಗೆ ಇವ್ರ ಹತ್ರನೂ ಇದೆ. ಶಾಮಿಯಾನದಲ್ಲಿ ಡೆಕೋರೇಷನ್ ಆಗಕ್ಕೆ ಎಲ್ಲ ನಿಮಗೆ ಪರ್ದೆ ಗಿರ್ದೆ ಬೇಕಾಕವಲ್ಲ, ಅದು ಎಲ್ಲ ಬೇಕಂತ ಹೇಳಿದ್ರೆ ಇವ್ರಿಗೇನು ಕಾಂಟ್ಯಾಕ್ಟ್ ಮಾಡ್ಕೋಬೋದು ಸ್ನೇಹಿತರೆ. ಇಲ್ಲೇನು ಯಾವ ಯಾವ ಥರ ಅದು ಇವ್ರ ಹತ್ರ ಸಿಗತ್ತೆ ಅದನ್ನೆಲ್ಲ ನೋಡ್ಕೊಳ್ಳೋಣ. ಈಗ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನಿಮ್ಗೆ ಕೊಟ್ಟಿರ್ತೇನೆ, ಡೈರೆಕ್ಟಾಗಿ ಇವ್ರಿಗೇನು ಕಾಂಟ್ಯಾಕ್ಟ್ ಮಾಡ್ಕೋಬೋದು ಸ್ನೇಹಿತರೆ.
ಇಲ್ಲ ಐತೆ, ಲೈವ್ ಐತೇನ್ರಿ?
ಹ್ಞೂ ಓಕೆ, ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ಸ್ನೇಹಿತರೆ, ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಎಲ್ಲ ಸರ್ ನಿಮ್ಗೆ ಬರೋದು ಹುಬ್ಬಳ್ಳಿ.
ಅಭಿನಂದನ್ ಸಾರೀಸ್ ಹುಬ್ಳಿ.
ಕಾರ್ಪೆಟ್ದಲ್ಲಿನೂ ಇವ್ರ ಹತ್ರನೂ ತುಂಬ ಥರದ್ದು ವೆರೈಟಿ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಯಾವ ಥರ ನಿಮಗೆ ಕಾರ್ಪೆಟ್ ಬೇಕಲ್ಲ ಆ ಥರ ಕಾರ್ಪೆಟ್ ನಿಮಗೆ ದಪ್ಪ ತಿಳು ಯಾವ ಥರ ಬೇಕು ಆ ಥರ ಎಲ್ಲ ಇಲ್ಲೇ ಇದೆ, ನೋಡ್ಕೋಬೋದು. ಈ ಥರ ಎಲ್ಲ ನಿಮಗೆ ಕಾರ್ಪೆಟ್ದಲ್ಲಿ ಯಾವ ಥರ ಕಲರ್ಸ್ ಬೇಕು ಆ ಥರ ಎಲ್ಲ ಇವ್ರ ಹತ್ರ ಸಿಗತ್ತೆ. ಇವ್ರಿಗೆ ನಿಮಗೆ ಬೇಕಂತ ಹೇಳಿದ್ರೆ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ, ಇವ್ರಿಗೂ ಕಾಂಟ್ಯಾಕ್ಟ್ನ ಮಾಡ್ಕೋಬೋದು ಸ್ನೇಹಿತರೆ ಈ ನಂಬರ್ಗೆ. ಎಲ್ಲೇ ಸರ್ ಬರೋದು ನಿಮ್ದು?
ಹಿಂದಿ.
ಹಾಂ ಸ್ನೇಹಿತರೆ, ಡೆಕೋರೇಷನ್ದಲ್ಲಿ ಇವರು ಅದಾರೆ, ಫ್ಲವರ್ಸ್ದಲ್ಲಿ ಇವ್ರ ಹತ್ರನೂ ತುಂಬ ಥರದ್ದು ವೆರೈಟಿ ಕಲೆಕ್ಷನ್ ನಿಮಗೆ ನೋಡಕ್ಕೆ ಸಿಗತ್ತೆ ಇವ್ರ ಹತ್ರ. ಇವ್ರದ್ದು ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ನಾನು ಕೊಟ್ಟಿರ್ತೇನೆ, ಇಲ್ಲಿ ಎಲ್ಲ ನೋಡ್ಕೋಬೋದು. ನಿಮಗೆ ಡೆಕೋರೇಷನ್ದಲ್ಲಿನೂ ತುಂಬ ಇವ್ರ ಹತ್ರ ಕಲೆಕ್ಷನ್ ಇದೆ, ಯಾವ ಯಾವ ಥರ ಇದೆ, ಏನೇನಿದೆ ಫ್ಲವರ್ದಲ್ಲಿನೂ ಎಲ್ಲ ನೋಡ್ಕೋಬೋದು. ಈ ಥರ ಇದೆ. ಇವ್ರದ್ದು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ನಾನು ಕೊಟ್ಟಿರ್ತೇನೆ. ಇವರು ಮೋಸ್ಟ್ಲಿ ಹುಬ್ಳಿದವ್ರು ಅದಾರೆ ಸ್ನೇಹಿತರೆ, ಇಲ್ಲೇ ನೋಡ್ಕೋಬೋದು. ಇವರು ಹುಬ್ಳಿದವ್ರು ಅದಾರೆ. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಇಲ್ಲೇ ಇದೆ, ಬೋರ್ಡ್ ಮೇಲೆ ನೋಡ್ಕೋಬೋದು. ಇವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಇವರು ಹುಬ್ಳಿದವ್ರು ಅದಾರ. ಮತ್ತೆ ನಿಮಗೆ ಒಳಗಡೆ ಎಲ್ಲ ಜುಮ್ಮರ್ಸ್ ಎಲ್ಲ ಬೇಕಂತ ಹೇಳಿದ್ರೆ ಅದೂ ಇದೆ, ನೋಡ್ಕೋಬೋದು. ಜುಮ್ಮರ್ಸ್ದಲ್ಲಿನೂ ನಿಮಗೆ ತುಂಬಾ ತರಹದ ಇವ್ರ ಹತ್ರ ಕಲೆಕ್ಷನ್ ನಿಮ್ಗೆ ನೋಡಕ್ ಸಿಗತ್ತೆ. ಅದೇ ತರ ನಿಮಗೆ ಎಲ್ಲ ನೆಲದ ಮೇಲೆ ಇಡಕ್ಕೆಲ್ಲ ಈ ತರ ಬೇಕಂತ ಹೇಳಿದ್ರೆ ಅದೂ ಇದೆ, ನೋಡ್ಕೋಬೋದು. ಇದು ನಿಮ್ಗೆ ಸ್ಟೇಜ್ ಮೇಲೆ ಎಲ್ಲ ಇಡಕ್ಕೆ ಈ ತರ ಬೇಕಂತ ಹೇಳಿದ್ರೆ ಅದೂ ಇದೆ. ಇವ್ರ ಹತ್ರ ತುಂಬಾ ತರಹದ ಇವ್ರ ಹತ್ರನೂ ಕಲೆಕ್ಷನ್ ಇದೆ. ಇವ್ರದ್ದು ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ, ಡೈರೆಕ್ಟ್ ಆಗಿನೂ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಇವ್ರದ್ದು ನಿಮಗೆ ವಿಸಿಟಿಂಗ್ ಕಾರ್ಡ್ ಇದೆ ಸ್ನೇಹಿತರೆ, ಡೈರೆಕ್ಟ್ ಆಗಿ ಇದು ಕೊಡ್ತಾ ಇದ್ದೀನಿ, ಇವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಪುಷ್ಪಾರಾಮ್ ಡೆಕೋರೇಷನ್ ಇವ್ರದ್ದು. ಅದಾರಲ್ಲ ಕೊಪ್ಪಳದವ್ರು ಅದಾರ, ಇಲ್ಲೇ ನೋಡ್ಕೋಬೋದು. ಬಾಬಾ ಫ್ಯಾಬ್ರಿಕೇಶನ್ ವರ್ಕ್ ಅಂತ ಹೇಳಿ, ಬಾಬಾ ಬಾಬಾ ಫ್ಯಾಬ್ರಿಕೇಶನ್ ವರ್ಕ್. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನಿಮ್ಗೆ ಇಲ್ಲೇ ಬರ್ತಾ ಇದೆ. ಇವ್ರಿಗೆ ಡೈರೆಕ್ಟ್ ಆಗಿ ಈ ತರ ಎಲ್ಲ ನಿಮ್ಗೆ ಡೆಕೋರೇಟ್ ಬೇಕಂತ ಹೇಳಿದ್ರೆ, ಯಾಕಂದ್ರೆ ಸ್ಟೇಜ್ ಮುಂದಾಯ್ತು ನಿಮ್ಗೆ ಹೋಗೋದ್ ದಾರಿದಲ್ಲಿ ಎಲ್ಲ ನಿಮ್ಗೆ ಡೆಕೋರೇಷನ್ ಮಾಡಕ್ಕೆ ಈ ತರ ಎಲ್ಲ ಬೇಕಂತ ಹೇಳಿ ಇವ್ರಿಗೇನು ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಇದು ನೋಡ್ಕೋಬಹುದು, ಜೂಡಾದಲ್ಲಿ ಇದೆ ಈ ತರ. ಈ ತರ ಎಲ್ಲ ನಿಮ್ಗೆ ಬೇಕಂತ ಹೇಳಿ ಸ್ನೇಹಿತರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಡೈರೆಕ್ಟ್ ಆಗಿ ಇವ್ರ ಕಡೆ ನಂಬರ್ ನಿಮ್ಗೆ ಕೊಟ್ಟಿರ್ತೇನೆ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಇದು ಇವ್ರಿಗೂ ಇದು ಮಾಡ್ಕೋಬಹುದು. ಇಲ್ಲೇ ಇದೆ ನೋಡ್ಕೋಬಹುದು. ಇವ್ರು ಕೊಪ್ಪಳದವ್ರು ಅದಾರೆ. ಇಲ್ಲೇನು ಡೆಕೋರೇಷನ್ ಯಾವ ತರ ಮಾಡಿದ್ರೆ ಯಾವ ತರ ಆಗತ್ತೆ ಅದು ಇವ್ರು ಇಲ್ಲಿ ಇಟ್ಟಿದ್ದಾರೆ, ನೋಡ್ಕೋಬಹುದು. ಇದು ನಿಮ್ಗೆ ತೋರಿಸ್ಬಿಡ್ತೇನೆ. ಆಕ್ಚುಲಿ ನಾ ಬ್ಯಾಕ್ ಸೈಡಿಂದ ಬಂದಿದೆ, ಇಲ್ಲೇ ಇದೆ, ನೋಡ್ಕೋಬಹುದು. ಈ ತರ ಡೆಕೋರೇಷನ್ ದಲ್ಲಿ ಎಲ್ಲ ನಿಮ್ಗೆ ಬೇಕಂತ ಹೇಳಿ ಸ್ನೇಹಿತರು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಫೌಂಟೇನ್ ಇದೆ ಇದು, ಯಾಕಂದ್ರೆ ಇದರಲ್ಲಿ ನೀರು ಬರುತ್ತೆ ನಿಮ್ಗೆ. ಈ ತರ ಎಲ್ಲ ಬೇಕಂತ ಹೇಳಿ ಡೈರೆಕ್ಟ್ ಆಗಿ ಇವ್ರು ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ ಇವ್ರದ್ದು ನಿಮ್ಗೆ ನಂಬರ್ ನಾ ಕೊಟ್ಟಿರ್ತೇನೆ, ಡೈರೆಕ್ಟ್ ಆಗಿ ಇವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಬೋದು. ಕೊಪ್ಪಳದವ್ರು ಇವರು.
ಇಲ್ಲೇ ನೋಡ್ಕೋಬಹುದು. ನಿಮ್ಗೆ ಏನಿದೆಲ್ಲ ದೊಡ್ಡ ಗಿಡನೇ ಇದೆ ಇಲ್ಲಿ. ಸ್ನೇಹಿತರೆ, ಶಾಮಿಯಾನದವ್ರದ್ದು ಎಲ್ಲ ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ನಾನು ಹಾಕಿದ್ದೇನೆ. ಯಾಕಂದ್ರೆ ಅಷ್ಟು ಡೀಟೇಲ್ದಲ್ಲಿ ನಾನು ವಿಡಿಯೋ ಮಾಡಿಲ್ಲ, ಯಾಕಂದ್ರೆ ತುಂಬಾ ಲಾಂಗ್ ಆಗತ್ತೆ ವಿಡಿಯೋ. ಇದು ಲಾಸ್ಟ್ ನಿಮಗೆ ಡೆಕೋರೇಷನ್ದಲ್ಲಿ ಎಲ್ಲ ನಿಮಗೆ ಈ ಥರ ಎಲ್ಲ ಬೇಕಂತ ಹೇಳಿ ಕಾಂಟ್ಯಾಕ್ಟ್ ಮಾಡ್ಬೋದು. ಈಗ ಸೌಂಡ್ ಸಿಸ್ಟಮ್ ಏನಿದೆಲ್ಲ ಸ್ಟಾರ್ಟ್ ಮಾಡೋಣ. ಸೌಂಡ್ ಸಿಸ್ಟಮ್ದಲ್ಲಿ ಯಾವ ಯಾವ ಅದಾವ, ಏನೇನು ಅದಾವ, ಅದೇ ಎಲ್ಲ ನಿಮಗೆ ಡೀಟೇಲ್ ಆಗಿ ನೋಡೋಕೆ ಸಿಗತ್ತೆ. ಎಲ್ಲರದು ನಿಮಗೆ ಆಲ್ಮೋಸ್ಟ್ ನಾನು ನಂಬರ್ ಕೊಟ್ಟಿದ್ದೇನೆ. ಇವ್ರದ್ದು ಫಸ್ಟ್ದವ್ರದ್ದು ಒಂದು ನಂಬರ್ ನಾನು ಕೊಟ್ಟಿದ್ದಿಲ್ಲ. ಇವ್ರದ್ದು ನಿಮಗೆ ನಂಬರ್ ನಾನು ಕೊಡ್ತೇನೆ, ಇವ್ರಿಗೇನು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಇವ್ರದ್ದು ನಂಬರ್ ಯಾವುದಿದೆ ಅದನ್ನು ಸ್ವಲ್ಪ ತಿಳ್ಕೊಳ್ಳೋಣ ಸರ್. ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಕೊಟ್ಟಿರ್ತೇನೆ, ಇದು ನೋಡ್ಕೋಬೋದು. ಡೈರೆಕ್ಟ್ ಆಗಿ ನೀವು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಸ್ನೇಹಿತರೆ, ಈಗ ಸೌಂಡ್ ಸಿಸ್ಟಮ್ ಬಂದೇವಿ. ಸೌಂಡ್ ಸಿಸ್ಟಮ್ದಲ್ಲಿ ಎಲ್ಲ ಯಾರ್ಯಾರು ಬಂದಾರ ಇಲ್ಲಿ ಎಲ್ಲ ನೋಡ್ಕೋಬೋದು. ಇವ್ರದ್ದೆಲ್ಲರ ಕಾಂಟ್ಯಾಕ್ಟ್ ನಂಬರ್ ನಾನು ಹಾಕಿರ್ತೇನೆ, ಅಲ್ಲಿ ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಮತ್ತು ನಿಮಗೆ ಡೈನಾಮಟ್ ಮತ್ತು ಎನ್ ಲ್ಯಾಬಿಂದ ಮೆಗಾಟ್ರಾನಿಕ್ಸ್ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರದ್ದು ಇಲ್ಲಿ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಮತ್ತು ಅವ್ರ ಸ್ಟಾಲ್ ಎಲ್ಲಿದೆ ಅದನ್ನು ನಿಮಗೆ ತೋರಿಸ್ಕೊಡ್ತೇನೆ. ಇದೆಲ್ಲ ಡೈನಾಮೈಟ್ದವ್ರು ಅದಾರ, ಇಲ್ಲೇ ನೋಡ್ಕೋಬೋದು. ಡೈನಾಮೈಟ್ದಲ್ಲಿ ನಿಮ್ಗೆ ಯಾವ ಯಾವ ಅದಾವ ಎಲ್ಲ ಸ್ಪೀಕರ್ ಎಲ್ಲಾನು ಆಲ್ರೆಡಿ ನಿಮ್ಗೆ ಎಲ್ಲ ವಿಡಿಯೋ ಮಾಡಿ ಹಾಕಿದೆ. ಬಟ್ ಅವರು ಇಲ್ಲೇ ದಾವಣಗೆರೆಗೆ ಬಂದಿದ್ರ. ಇದು ಎಲ್ಲ ನಿಮ್ಗೆ ಅವ್ರದ್ದು ಸ್ಟಾಲ್ ಇದೆ, ನೋಡ್ಕೋಬೋದು. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಏನಿಲ್ಲ, ಮೆಗಾಟ್ರಾನಿಕ್ಸ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಹುಬ್ಳಿಯಲ್ಲಿ ಇದೆ, ಸ್ಟೇಷನ್ ರೋಡಲ್ಲಿ, ಅವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಯಾವ ಯಾವ ಎಂಪ್ಲಿಫೈರ್ ಅದಾವ ಅದನ್ನು ಎಲ್ಲ ಇಲ್ಲಿ ಅದಾವ ನಿಮಗೆ. ಮತ್ತು ಪ್ರೆಷರ್ ಮೇಡ್ ಆಯಿತು, ನಿಮಗೆ ಎಚ್ ಎಫ್ ಆಯಿತು, ಅದು ಎಲ್ಲ ಇಲ್ಲೇ ಇದೆ. ಆಲ್ರೆಡಿ ನಾನು ಆ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ, ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು ಸ್ನೇಹ. ಅದೇ ಥರ ಸ್ನೇಹಿತರೆ, ಇಲ್ಲಿ ಏನಿದೆಲ್ಲ ಎನ್ ಲ್ಯಾಬ್ದವ್ರು ಅದ, ಎನ್ ಲ್ಯಾಬ್ದವ್ರದ್ದು ಇಲ್ಲೇ ಸ್ಟಾಲ್ ಇದೆ, ಅದು ಎಲ್ಲ ನೋಡ್ಕೋಬೋದು. ಇವ್ರದ್ದು ನಿಮ್ಗೆ ಏನಿದೆಲ್ಲ ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ ಮತ್ತು ನಿಮಗೆ ಡಿಸ್ಪ್ಲೇ ಮೇಲೆ ಮೇಲೆ ಬರ್ತಾ ಇದೆ. ಮೆಗಾಟ್ರಾನಿಕ್ಸ್ದವ್ರದ್ದು ಇದು, ಅವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಅವ್ರದ್ದು ಇಲ್ಲೇ ಸ್ಟಾಲ್ ಇದೆ, ನೋಡ್ಕೋಬೋದು. ಈ ಥರ ಸೌಂಡ್ ಸಿಸ್ಟಮ್ದಲ್ಲಿ ನಿಮ್ಗೆ ಎಲ್ಲ ಬೇಕಂತ ಹೇಳಿದ್ರೆ ನಿಮಗೆ ಕ್ಯಾಬಿನೆಟ್ ಆಯಿತು, ನಿಮಗೆ ಸ್ಪೀಕರ್ ಆಯಿತು, ಮೈಕ್ ಆಯಿತು, ಈ ಥರ ಎಲ್ಲ ನಿಮಗೆ ವಸ್ತು ಏನಿದೆಲ್ಲ ನಮ್ಮ ಮೈ ನಮ್ಮದು ಮೆಗಾಟ್ರಾನಿಕ್ದಲ್ಲಿ ಸಿಗತ್ತೆ. ಅವ್ರದ್ದು ಇಲ್ಲೇ ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಇಲ್ಲೇ ಬರ್ತಾ ಇದೆ, ನೋಡ್ಕೋಬೋದು ಸ್ನೇಹಿತರೆ. ನಿಮಗೆ ಎಲ್ಲ ಯಾವ ಯಾವ ಅದಾವ, ಏನೇನು ಅದಾವ, ಮಿಕ್ಸರ್ ಗಿಕ್ಸರ್ ಎಲ್ಲ ಇಲ್ಲೇ ಇದೆ, ನಿಮ್ಗೆ ಎಲ್ಲ ನೋಡ್ಕೋಬೋದು. ನಿಮಗೆ ಪ್ರೆಷರ್ ಮೇಡ್ ಆಯಿತು, ಎಚ್ ಎಫ್ ಆಯಿತು, ಅದೇ ಥರ ಈ ಸೈಡ್ ನಿಮಗೆ ಎಲ್ಲ ಮಿಕ್ಸರ್ ಇದೆ, ನೋಡ್ಕೋಬೋದು. ಮಿಕ್ಸರ್ದಲ್ಲಿನೂ ಎಲ್ಲ ನಿಮಗೆ ವೆರೈಟಿ ಇದೆ, ನೋಡ್ಕೋಬೋದು. ಅದೇ ಥರ ನಿಮಗೆ ಕ್ಯಾಬಿನೆಟ್ದಲ್ಲಿಯೂ ಇವ್ರ ಹತ್ರನೂ ಸಿಗತ್ತೆ. ಕ್ರಾಸರ್ದಲ್ಲಿನೂ ಎಲ್ಲ ಇವ್ರ ಹತ್ರ ಇದೆ. ಯಾವ ಯಾವ ನಿಮಗೆ ಬ್ರ್ಯಾಂಡ್ ಇದೆ ಅದೆಲ್ಲ ನಿಮಗೆ ಮೆನ್ಷನ್ ಮಾಡಿರ್ತೇನೆ, ಅಲ್ಲಿಂದ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು ಸ್ನೇಹಿತರೆ. ಈ ಥರ ನಿಮಗೆ ಕ್ಯಾಬಿನೆಟ್ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಅದಕ್ಕೂ ಇವ್ರು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಇವ್ರದ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ, ಇದೆಲ್ಲ ನೋಡ್ಕೋಬೋದು. ಇಲ್ಲೇನು ನಿಮಗೆ ಇದೆ. ಈ ಥರ ಎಲ್ಲ ನಿಮಗೆ ಬೇಕಂತ ಹೇಳಿ ಡೈರೆಕ್ಟ್ ನೀವು ಹುಬ್ಳಿಗೆ ಬಂದು ಅಲ್ಲಿ ವಿಸಿಟ್ ಮಾಡ್ಬೋದು. ಇವ್ರದ್ದೆಲ್ಲ ನಾನು ವಿಡಿಯೋ ಹಾಕಿದ್ದೇನೆ, ಡೈರೆಕ್ಟ್ ಆ ವಿಡಿಯೋ ಆ ವಿಡಿಯೋನ ನಿಮ್ಗೆ ಲಿಂಕ್ ಮಾಡಿರ್ತೇನೆ, ಅಲ್ಲಿಂದ ಎಲ್ಲ ನೋಡ್ಕೊಂಡು ಅದು ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು ಸ್ನೇಹಿತರೆ. ಇದು ಸೌಂಡಿಂದ ಏನಿದೆ ಸ್ನೇಹಿತರೆ, ಡೆಮೋದು ನಾನು ಅಷ್ಟು ಹಾಕಿಲ್ಲ, ಯಾಕಂದ್ರೆ ಇದು ಕಾಪಿರೈಟ್ ಎರಡು ಮೂರು ಸತ ನಾ ವಿಡಿಯೋ ಇದು ಮಾಡಿದ್ದೇನೆ, ಕಾಪಿರೈಟ್ ಭಾಳ ಬರ್ತಾ ಇದೆ, ಅದ್ರ ಸಲುವಾಗಿ ಜಾಸ್ತಿ ನಾನು ಹಾಕಿಲ್ಲ. ಯಾಕಂದ್ರೆ ಕಾಪಿರೈಟ್ ಸಮಸ್ಯೆ ಇಲ್ಲ ಅಂತ ಹೇಳಿದ್ರೆ ನಾನು ಹಾಕ್ತಿದ್ದೆ. ಯಾಕಂದ್ರೆ ಸಾಂಗ್ಸ್ ಇವರೆಲ್ಲರೂ ಏನು ಮಾಡಿದ್ದಾರೆ, ಎಲ್ಲ ಕಾಪಿರೈಟ್ ಸಾಂಗ್ಸ್ ಇದಾಗ್ತಾ ಇದೆ. ಯಾಕಂದ್ರೆ ಯೂಟ್ಯೂಬ್ ಪಾಲಿಸಿ ಇರತ್ತೆ, ಅದರ ಪ್ರಕಾರ ನಾನು ಹಾಕಕ್ಕೆ ಬರಲ್ಲ. ಬಟ್ ನೀವು ಇದೆಲ್ಲ ಡೆಮೋ ಗಿಮೋ ಬೇಕಂತ ಹೇಳಿ ಇವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಡೆಮೋನು ತೋರಿಸ್ತಾರೆ, ಎಲ್ಲಾನು ಇದು ಮಾಡ್ತಾರೆ. ಇವ್ರು ಡೈರೆಕ್ಟಾಗಿ ನಿಮ್ಗೆ ಮೆಗಾಟ್ರಾನಿಕ್ಸ್ ನಂಬರ್ ಬರ್ತಾ ಇದೆ, ಅವ್ರು ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ನಿಮ್ಗೆ ಒಳ್ಳೆ ಸೌಂಡ್ಸ್ ಇದು. ಇವ್ರಿಗೆ ಡೈರೆಕ್ಟಾಗಿ ಏನನ್ನ ಹೆಸರು ಬರ್ತಾ ಇದೆ ಅದು ನೀವು ಸರ್ಚ್ ಮಾಡಿದ್ರೆ ಅಂದರೆ ಇನ್ಸ್ಟಾಗ್ರಾಮ್ ಆಯಿತು, ಮತ್ತು ಯೂಟ್ಯೂಬ್ದಲ್ಲಿ ಸರ್ಚ್ ಮಾಡಿದರೆ ಇವರು ಎಲ್ಲರದ್ದು ವಿಡಿಯೋನಾಗಿದೆ, ಅಲ್ಲಿಂದ ಅವ್ರಿಗೆ ನೀವು ನೋಡ್ಕೊಂಡು ಡೈರೆಕ್ಟಾಗಿ ಅವ್ರಿಗೆ ಕಾಂಟ್ಯಾಕ್ಟ್ನ ಮಾಡ್ಕೋಬೋದು. ಇದು ಹುಬ್ಬಳ್ಳಿ ಇದು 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 ಹುಬ್ಬಳ್ಳಿ.